ಸ್ನೇಹಿತರೆ ನಮಸ್ಕಾರ. ನೀವು ಬೆಂಗಳೂರು ಮೈಸೂರು ಹೈವೇಯಲ್ಲಿ ಹೋಗುವಾಗ ನಿಮ್ಮ ಮೂಗಿಗೆ ಗರಿಗರಿಯಾದ ಎಣ್ಣೆ ತಿಂಡಿಯ ಘಮ ಬಡಿದ್ರೆ ಮತ್ತು ಕಣ್ಣಿಗೆ ಸಾಲು ಸಾಲು ಎಳ್ನೀರು ಕಂಡ್ರೆ ನೀವು ಮದ್ದೂರು ತಲುಪಿದ್ದೀರಾ ಅಂತ ಅರ್ಥ. ಹೌದು, ಮಂಡ್ಯ ಜಿಲ್ಲೆಯ ಈ ಪ್ರಮುಖ ಪಟ್ಟಣಕ್ಕೆ ಜಸ್ಟ್ ವಡೆ ತಿನ್ನೋಕೆ ಅಂತಾನೆ ಜನ ಬ್ರೇಕ್ ಹಾಕ್ತಾರೆ. ಆದ್ರೆ ಮದ್ದೂರು ಅಂದ್ರೆ ಬರೀ ವಡೆನಾ? ಖಂಡಿತ ಅಲ್ಲ. ಇಲ್ಲಿ ಮಹಾಭಾರತದ ಅರ್ಜುನನ ಪಾದ ಸ್ಪರ್ಶವಾಗಿದೆ. ಇಲ್ಲಿನ ರೈಲ್ವೆ ಸ್ಟೇಷನ್ಗೆ ನೂರಾರು ವರ್ಷದ ಇತಿಹಾಸ ಇದೆ. ಬನ್ನಿ ಇವತ್ತು ಮದ್ದೂರಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೋಡೋಣ. ಮದ್ದೂರು ವಡೆಯ ರೋಚಕ ಇತಿಹಾಸ. ಮದ್ದೂರು ಅಂದ ತಕ್ಷಣ ಫಸ್ಟ್ ನೆನಪಾಗೋದೇ ಮದ್ದೂರು ವಡೆ. ಇದರ ಹುಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸುಮಾರು ನೂರು ವರ್ಷಗಳ ಹಿಂದೆ ಅಂದ್ರೆ ಸಾವಿರದ ಒಂಬೈನೂರ ಹದಿನೇಳರಲ್ಲಿ Maddur Railway Station ಕ್ಯಾಂಟೀನ್ ಅಲ್ಲಿ ರಾಮಚಂದ್ರ ಬುದ್ದಯ್ಯ ಅನ್ನೋರು ಪಕೋಡ ಮಾಡೋಕೆ ಹಿಟ್ಟು ಕಲಸಿ ಇಟ್ಟಿದ್ರಂತೆ. ಟ್ರೈನ್ ಬರೋ ಟೈಮ್ ಆಯ್ತು, ಪಕೋಡ ಕರಿಯೋಕೆ ಟೈಮ್ ಸಾಲಿಲ್ಲ. ಆಗ ಅವರು ಈ ಹಿಟ್ಟನ್ನ ಅಂಗೈಯಲ್ಲಿ ತಟ್ಟಿ ಎಣ್ಣೆಗೆ ಹಾಕಿ ಕರೆದುಕೊಟ್ರು. ಪ್ರಯಾಣಿಕರಿಗೆ ಅದು ಎಷ್ಟು ಇಷ್ಟ ಆಯ್ತು ಅಂದ್ರೆ ಅದೇ ಇವತ್ತಿನ ವರ್ಲ್ಡ್ ಫೇಮಸ್ ಮದ್ದೂರು ವಡೆ. ಈರುಳ್ಳಿ, ರವೆ, ಮೈದಾ ಮತ್ತು ಚಿರೋಟಿ ರವೆ ಹಾಕಿ ಮಾಡೋ ಈ ವಡೆ ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟ್ ಆಗಿರುತ್ತೆ. ಇದನ್ನ Maddur Tiffany's ನಲ್ಲಿ ತಿಂದ್ರೆ ಮಜಾನೇ ಬೇರೆ. ರೈಲ್ವೆ ಸ್ಟೇಷನ್ ಸ್ನೇಹಿತರೆ, ಮದ್ದೂರು ರೈಲ್ವೆ ಸ್ಟೇಷನ್ಗೆ ಒಂದು ಸ್ಪೆಷಲ್ ಕಳೆ ಇದೆ. ನೀವು ಟ್ರೈನ್ ಅಲ್ಲಿ ಹೋಗುವಾಗ ಮದ್ದೂರು ಬಂದ್ರೆ ಸಾಕು, ಕಿಟಕಿ ಹೊರಗಡೆ ವಡೆ, ಮದ್ದೂರು ವಡೆ, ಬಿಸಿ ಬಿಸಿ ವಡೆ ಅನ್ನೋ ಕೂಗು ಕೇಳಿಸುತ್ತೆ. ಎಷ್ಟೋ ಜನ ಹೊಟ್ಟೆ ಹಸಿವಿಲ್ಲ ಅಂದ್ರೂ ಈ ವಾಸನೆಗೆ ಮರುಳಾಗಿ ವಡೆ ತಗೊಳ್ತಾರೆ. ಈ ಸ್ಟೇಷನ್ ಮತ್ತು ವಡೆಗೆ ಬಿಡಿಸಲಾಗದ ನಂಟು. ಅರ್ಜುನನಿಗೂ ಈ ಊರಿಗೂ ಏನ್ ಸಂಬಂಧ? ಪುರಾಣದ ಪ್ರಕಾರ ದ್ವಾಪರ ಯುಗದಲ್ಲಿ ಪಾಂಡವರಲ್ಲಿ ಒಬ್ಬನಾದ ಅರ್ಜುನ ಇಲ್ಲಿಗೆ ಬಂದಿದ್ನಂತೆ. ಇಲ್ಲಿನ ನರಸಿಂಹ ದೇವರನ್ನ ಪೂಜೆ ಮಾಡ್ತಿದ್ನಂತೆ. ಅದಕ್ಕೆ ಈ ಊರಿಗೆ ಹಿಂದೆ ಅರ್ಜುನಪುರಿ ಅಂತ ಹೆಸರಿತ್ತು. ನಂತರ ಕಾಲಕ್ರಮೇಣ ಮರದೂರು ಆಗಿ ಈಗ ಮದ್ದೂರು ಆಗಿದೆ ಅಂತಾರೆ. ಇಲ್ಲಿನ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ ತುಂಬಾ ಪವರ್ಫುಲ್. ವರದರಾಜಸ್ವಾಮಿ ಮತ್ತು ಅಲ್ಲಾಳನಾಥ. ಮದ್ದೂರಿನಲ್ಲಿ ಚೋಳರ ಕಾಲದ ಮತ್ತು ಹೊಯ್ಸಳರ ಕಾಲದ ಅದ್ಭುತ ದೇವಸ್ಥಾನಗಳಿವೆ. ವರದರಾಜಸ್ವಾಮಿ ದೇವಸ್ಥಾನ ಇಲ್ಲಿನ ಹನ್ನೆರಡು ಅಡಿ ಎತ್ತರದ ಮೂರ್ತಿಯನ್ನ ಸ್ವತಃ ಶ್ರೀರಾಮನ ತಾಯಿ ಕೌಶಲ್ಯೆ ಪ್ರತಿಷ್ಠಾಪಿಸಿದ್ಲು ಅಂತ ನಂಬಿಕೆ ಇದೆ. ಇದರ ವಿಶೇಷ ಏನಂದ್ರೆ ಮೂರ್ತಿಯ ಹಿಂಭಾಗದಲ್ಲಿ ನೀವು ಹಲ್ಲಿಯ ಉಬ್ಬು ಚಿತ್ರವನ್ನ ನೋಡಬಹುದು. ಕಾಂಚೀಪುರಂ ದೇವಸ್ಥಾನದಲ್ಲಿ ಇರುವ ಹಾಗೆ ಇಲ್ಲೂ ಇದೆ. ಹಲ್ಲಿ ಮುಟ್ಟಿದ್ರೆ ದೋಷ ಹೋಗುತ್ತೆ ಅನ್ನೋ ನಂಬಿಕೆ ಇದೆ. ಹೊಳೆ ಆಂಜನೇಯ ಸ್ವಾಮಿ. ಶಿಂಷಾ ನದಿಯ ದಡದಲ್ಲಿರುವ ಈ ದೇವಸ್ಥಾನ ನೋಡೋಕೆ ತುಂಬಾ ಸುಂದರವಾಗಿದೆ. ಏಷ್ಯಾದಲ್ಲೇ ನಂಬರ್ ಒನ್ ಎಳನೀರು ಮಾರುಕಟ್ಟೆ. ಮಂಡ್ಯ ಅಂದ್ರೆ ಸಕ್ಕರೆ ನಾಡು, ಆದ್ರೆ ಮದ್ದೂರು ಅಂದ್ರೆ ಎಳ್ನೀರ್ ನಾಡು. ಹೌದು, ಇಲ್ಲಿನ ಎಪಿಎಂಸಿ ಮಾರುಕಟ್ಟೆ ಏಷ್ಯಾದಲ್ಲೇ ಅತಿ ದೊಡ್ಡ ಎಳ್ನೀರ್ ಮಾರುಕಟ್ಟೆ. ಇಲ್ಲಿ ದಿನಕ್ಕೆ ಲಕ್ಷಾಂತರ ಎಳ್ನೀರು ವ್ಯಾಪಾರ ಆಗುತ್ತೆ. ಇಲ್ಲಿನ ಸಿಹಿ ಎಳನೀರು ಲಾರಿಗಳಲ್ಲಿ ಮುಂಬೈ, ಕಾಶ್ಮೀರ ಅಷ್ಟೇ ಅಲ್ಲ, ವಿದೇಶಕ್ಕೂ ಹೋಗುತ್ತೆ. ಹೈವೇ ಪಕ್ಕದಲ್ಲಿ ಬೋಂಡ ಅಂದ್ರೆ ಎಳ್ನೀರ್ ಕುಡಿದ್ರೆ ಬಾಡಿ ಹೀಟ್ ಎಲ್ಲ ಮಾಯ.
ವಿಶ್ವೇಶ್ವರಯ್ಯ ನಾಲೆಯ ಹಸಿರು. ಮದ್ದೂರು ಇಷ್ಟು ಹಸಿರಾಗಿ ಕಾಣೋ ಕಾರಣ ಏನ್ ಗೊತ್ತಾ? ಅದೇ ವಿಶ್ವೇಶ್ವರಯ್ಯ ನಾಲೆ. ಕೆಆರ್ಎಸ್ ಡ್ಯಾಂನಿಂದ ಬರುವ ಈ ನೀರು ಮದ್ದೂರಿನ ರೈತರ ಜೀವನಾಡಿ. ನೀವು ಹೈವೇ ಬಿಟ್ಟು ಸ್ವಲ್ಪ ಒಳಗ್ ಹೋದ್ರೆ ಕಣ್ಣು ಹಾಯಿಸಿದಷ್ಟು ದೂರ ಹಚ್ಚ ಹಸಿರಾದ ಭತ್ತ ಮತ್ತು ಕಬ್ಬಿನ ಗದ್ದೆಗಳು ಕಾಣ್ತವೆ. ಆ ದೃಶ್ಯ ನೋಡಕ್ಕೆ ಎರಡು ಕಣ್ಣೂ ಸಾಲದು. ಕೊಕ್ಕರೆ ಬೆಳ್ಳೂರು ಪಕ್ಷಿಗಳ ತವರು ಮನೆ. ಮದ್ದೂರಿನಿಂದ ಸ್ವಲ್ಪ ಒಳಗೆ ಹೋದ್ರೆ ಕೊಕ್ಕರೆ ಬೆಳ್ಳೂರು ಅನ್ನೋ ಹಳ್ಳಿ ಸಿಗುತ್ತೆ. ಇಲ್ಲಿನ ಜನ ಮತ್ತು ಪಕ್ಷಿಗಳು ಒಂದೇ ಫ್ಯಾಮಿಲಿ ಮೆಂಬರ್ಸ್ ತರ ಇರ್ತಾರೆ. ಪೆಲಿಕಾನ್ ಮತ್ತು ಬಣ್ಣದ ಕೊಕ್ಕರೆಗಳು ವಿದೇಶದಿಂದ ಇಲ್ಲಿಗೆ ಬಂದು ಊರಿನ ಮರಗಳಲ್ಲಿ ಗೂಡ್ ಕಟ್ಟಿ ಮರಿ ಮಾಡ್ತವೆ. ಊರಿನ ಜನ ಇವನ್ನ ತಮ್ಮ ಮಕ್ಕಳ ತರ ನೋಡ್ಕೊಳ್ತಾರೆ. ಬರ್ಡ್ ವಾಚಿಂಗ್ ಮಾಡೋರಿಗೆ ಇದು ಸ್ವರ್ಗ. ಸತ್ಯಾಗ್ರಹ ಸೌಧ ಸ್ವಾತಂತ್ರ್ಯದ ಕತೆ. ಶಿವಪುರದಲ್ಲಿ ಮದ್ದೂರು ಹತ್ರ ಒಂದು ಸುಂದರವಾದ ಕಟ್ಟಡ ಇದೆ, ಅದೇ ಸತ್ಯಾಗ್ರಹ ಸೌಧ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಇಲ್ಲಿ ದೊಡ್ಡ ಧ್ವಜ ಸತ್ಯಾಗ್ರಹ ನಡೆದಿತ್ತು. ಮೈಸೂರು ಸಂಸ್ಥಾನದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮದ್ದೂರು ಹಿರಿಯರು ಪ್ರಾಣ ಕೊಟ್ಟಿದ್ದಾರೆ. ಇದ್ ನೋಡೋಕೆ ನಮ್ ವಿಧಾನಸೌಧದ ಮಿನಿ ವರ್ಷನ್ ತರ ಇದೆ. ಶಿಂಷಾ ನದಿ ಮತ್ತು ಶಿವನ ಸಮುದ್ರ. ಮದ್ದೂರಿನ ಇನ್ನೊಂದು ಜೀವನಾಡಿ ಶಿಂಷಾ ನದಿ. ಇದು ಮದ್ದೂರು ತಾಲೂಕಿನ ಶಿವನ ಸಮುದ್ರದ ಹತ್ತಿರ ಕಾವೇರಿ ನದಿಯನ್ನ ಸೇರ್ತದೆ. ಅಲ್ಲಿ ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತಗಳ ಸೌಂದರ್ಯ ಅದ್ಭುತ. ಏಷ್ಯಾದ ಮೊದಲ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಸ್ಟೇಷನ್ ಇರೋದು ಇಲ್ಲೇ. ಭೀಮನ ಕಿಂಡಿ ಮತ್ತು ಟ್ರೆಕ್ಕಿಂಗ್. ಅಡ್ವೆಂಚರ್ ಇಷ್ಟಪಡೋರಿಗೆ ಮದ್ದೂರು ಹತ್ತಿರ. ಹಾಲುಗೂರು ಸಮೀಪ ಭೀಮನ ಕಿಂಡಿ. ಇಲ್ಲಿ ದೊಡ್ಡ ಬಂಡೆಯ ಮಧ್ಯೆ ಒಂದು ಕಿಂಡಿ ಇದೆ. ಮಹಾಭಾರತದ ಭೀಮ ತನ್ನ ಗದೆಯಿಂದ ಹೊಡೆದು ಈ ಕಿಂಡಿ ಮಾಡ್ದ. ಅಲ್ಲಿಂದ ನೀರು ಬಂತು ಅಂತಾರೆ. ಇಲ್ಲಿ ಟ್ರೆಕ್ಕಿಂಗ್ ಮಾಡೋಕೆ ಸೂಪರ್ ಆಗಿರುತ್ತೆ. ಮದ್ದೂರು ಅಂದ್ರೆ ಬರೀ ವಡೆ ತಿಂದು ಎಳ್ನೀರ್ ಕುಡಿದು ಟಾಟಾ ಮಾಡೋ ಊರಲ್ಲ. ಇಲ್ಲಿನ ಇತಿಹಾಸ, ಕೊಕ್ಕರೆ ಬೆಳ್ಳೂರಿನ ಪಕ್ಷಿ ಪ್ರೇಮ ಮತ್ತು ಹಚ್ಚ ಹಸಿರಾದ ಗದ್ದೆಗಳ ಸೌಂದರ್ಯವನ್ನ ಒಮ್ಮೆ ಕಣ್ಣಾರೆ ನೋಡಿ. ನೆಕ್ಸ್ಟ್ ಟೈಮ್ ಈ ಕಡೆ ಬಂದ್ರೆ ಮಿಸ್ ಮಾಡದೆ ವಿಸಿಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Thank you.